ಕರ್ನಾಟಕ ರಾಜ್ಯದಲ್ಲಿ ನೂತನ ಸರ್ಕಾರ ರಚನೆಯಾಗಿ ಇವತ್ತಿಗೆ ಒಂದು ವರ್ಷದ ಒಂದು ತಿಂಗಳು ಅವಧಿ ಮುಗಿತಾ ಬಂದರೂ ರಾಜ್ಯ ಸರ್ಕಾರ ಭೂ ನ್ಯಾಯ ಮಂಡಳಿ ಸ್ಥಾಪನೆ ಮಾಡದೆ ರೋ ರೈತರಿಗೆ ದ್ರೋಹ ಬಗೆದಿದೆ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ನೆನೆಗೆ ಬುದ್ಧಿ ಬಿದ್ದಿದ್ದಂಥ ಒಂದು ಭೂ ಸುಧಾರಣೆ ಕಾಯ್ದೆಯನ್ನು ದಿವಂಗತ ದೇವರಾಜ್ ಅರಸು ಅವರು ಒಂದು ಭೂ ಸುಧಾರಣೆ ಕಾಯ್ದೆಯನ್ನು ತಿದ್ದುಪಡಿ ಮಾಡಿ ರಾಷ್ಟ್ರಪತಿಗಳ ಮೂಲಕ ಅಂಗೀಕರಿಸಿ ಸುಮಾರು ಇಪ್ಪತ್ತು ಲಕ್ಷದ ತೊಂಬತ್ತೆಂಟು ಸಾವಿರ ಎಕರೆ ಭೂಮಿಯನ್ನು ಭೂ ಸುಧಾರಣೆ ಆ್ಯಕ್ಟಿಯ ಕಾನೂನಿನಡಿಯಲ್ಲಿ ರೈತರಿಗೆ ಭೂಮಿಯನ್ನು ಕೊಡ್ತಾರೆ. ಸಾಂಪ್ರದಾಯಿಕವಾಗಿ ಪ್ರತಿ ಸರ್ಕಾರ ಭೂ ನ್ಯಾಯ ಮಂಡಳಿಗಳನ್ನು ಸ್ಥಾಪಿಸಿ ಭೂ ನ್ಯಾಯ ಮಂಡಳಿಗಳ ಮೂಲಕ ರೈತರ ಸಮಸ್ಯೆಗಳನ್ನು ಬಗೆಹರಿಸಲು ಇವತ್ತಿಗೂ ಸಹ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಇವತ್ತು ಪ್ರತಿ ತಾಲೂಕಿಗೆ ಒಂದರಂತೆ ಭೂ ನ್ಯಾಯ ಮಂಡಳಿಯನ್ನು ಸ್ಥಾಪಿಸದೆ ರೈತರಿಗೆ ದ್ರೋಹ ಬಗೆದಿದೆ. ಈ ನಿರ್ಲಕ್ಷ್ಯ ಧೋರಣೆಯನ್ನು ಖಂಡಿಸಿ ಮಾನ್ಯ ಗೌರವಾನ್ವಿತ ರಾಜ್ಯಪಾಲರಿಗೆ ಆದಷ್ಟು ಬೇಗ ಭೂ ನ್ಯಾಯ ಮಂಡಳಿಯನ್ನು ಸ್ಥಾಪನೆ ಮಾಡೋಕ್ಕಂತ ಹೇಳಿ ಸೂಚನೆ ಮಾಡೋಕ್ಕಂತೇಳಿ ಇವತ್ತು ಉಪವಿಭಾಗ ಅಧಿಕಾರಿಗಳ ಮೂಲಕ ಮಾನ್ಯ ರಾಜ್ಯಪಾಲರಿಗೆ ಮನವಿಯನ್ನು ನೀಡ್ತಾ ಇದ್ದೇವೆ. ಇವರೆಲ್ಲ ಭೂ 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 ಸುಧಾರಣೆ ಆ್ಯಕ್ಟಿಂದ ಇವರೆಲ್ಲ ಜಮೀನು ಪಡೆದವರು. ಸುಮಾರು ಐವತ್ತು ವರ್ಷದಿಂದ ಈ ಅಜ್ಜ ತಮ್ಮ ದಾಖಲೆಯನ್ನು ಸರಿಪಡಿಸಿಕೊಳ್ಳಲಾಗದೆ ಇವತ್ತು ಒದ್ದಾಡ್ತಾ ಇದ್ದಾರೆ. ಇವತ್ತು ಕಾರಣ ಸರ್ಕಾರಗಳು ದಿವ್ಯ ನಿರ್ಲಕ್ಷ್ಯ ಮಾಡ್ತಿದ್ದಾವೆ. ಅವತ್ತಿನ ಕಾಲದಲ್ಲಿ ಏನು ಭೂ ಸುಧಾರಣೆ ಯಾಕೆ ಕಾಯ್ದೆ ಜಾರಿ ಬಂತು, ಇದರ ಮಹತ್ವವೇನು? ಸುಮಾರು ಸಮಾಜದ ಅನಿಷ್ಟ ಪದ್ಧತಿಗಳಲ್ಲಿ ಒಂದಾದಂಥ ಜಮೀನ್ದಾರಿ ಪದ್ಧತಿಯನ್ನು ಹೋಗಲಾಡಿಸುವುದು, ಸಾಮಾಜಿಕ ಅಸಮಾಧಾನವನ್ನು ಹೋಗಲಾಡಿಸುವುದು, ಜೀತ ಪದ್ಧತಿಯನ್ನು ನಿರ್ಮೂಲ ನಿರ್ಮೂಲನೆ ಮಾಡುವುದು, ಭೂಮಿ ಇಲ್ಲದ ಬಡ ರೈತರಿಗೆ ಭೂಮಿಯ ಹಕ್ಕನ್ನು ನೀಡಿ ಸಮಾಜದ ಮುಖ್ಯ ಭೂಮಿಕೆಗೆ ಅವರನ್ನು ತರುವ ಉದ್ದೇಶದಿಂದ ಅವತ್ತು ಭೂ ಸುಧಾರಣೆ ಯಾಕೆ ಇವತ್ತು ಜಾರಿ ಬಂದದ್ದು. ರೈತರು ಇವತ್ತು ತಮ್ಮ ಸಮಸ್ಯೆಗಳನ್ನು ಭೂ ಸುಧಾರಣೆ ಕಮಿಟಿಯ ವ್ಯಾಪ್ತಿಯ ಅಡಿಯಲ್ಲಿ ಇವತ್ತು ತಮ್ಮ ದಾಖಲೆಗಳನ್ನ ಸರಿಪಡಿಸಿಕೊಳ್ಳಲಾಗದೆ ಇವತ್ತು ಕಮಿಟಿ ರಚನೆ ಆಗದೆ ತೊಂದರೆ ಅನುಭವಿಸ್ತಿದ್ದಾರೆ. ಈ ಭಾಗದ ಮಲೆನಾಡಿನ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರು ಸಹ ವಿಫಲರಾಗಿದ್ದಾರೆ. ಅದರ ಜೊತೆಗೆ ಬಿಜೆಪಿಯ ರಾಜ್ಯಾಧ್ಯಕ್ಷರಾದಂಥ ಬಿ ವೈ ವಿಜಯೇಂದ್ರ ಅವರು ಅವರು ಪ್ರತಿನಿಧಿಸುತ್ತಿರುವಂತಹ ಶಿಕಾರಿಪುರದಲ್ಲೇ ಸಾವಿರ ಅರ್ಜಿಗಳು, ಇನಾಂ ಭೂಮಿ ಅರ್ಜಿಗಳು ಇವತ್ತು ವಿಲೇವಾರಿ ಆಗದೆ ಹಾಗೆ ಇದ್ದಾವೆ. ಸರ್ಕಾರದ ಬಗ್ಗೆ ನೀವು ಯಾಕೆ ಚಾಟಿ ಬೀಸ್ತಾ ಇಲ್ಲ? ಮಾನ್ಯ ಬಿಜೆ ವಿಜಯೇಂದ್ರ ಅವರು ಈ ವಿಚಾರದಲ್ಲಿ ವಿಫಲರಾಗಿದ್ದಾರೆ. ಈ ಭಾಗದ ಜನಪ್ರತಿನಿಧಿಗಳು, ಈ ಭಾಗದ ಶಾಸಕರು ಆದಷ್ಟು ಬೇಗ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಈ ಕಮಿಟಿಯನ್ನು ರಚನೆ ಮಾಡಿ ರೈತರ ನೆರವಿಗೆ ಬರಬೇಕಂತ ಹೇಳಿ ಮನವಿ ಮಾಡ್ತಾ ಇದ್ದೀವಿ ಸರ್.